ವಿಜಯಕರೆ NANDALIKE. ಶ್ರೀಕಾಂತ ಭಟ್ರ ಅಡ್ಡ ನಂಬರ್ ತೆರ್ಲಿಗೆ. ಜಯಕರೆ ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರನ ಅಡ್ಡ ನಂಬರ್ ತೆರ್ಲಿಗೆ. ವಿಜಯ ಕರೆತ್ತ, ವಿಜಯ ಕರೆತ್ತ NANDALIKE. ಶ್ರೀಕಾಂತ ಭಟ್ರ ಎರಡನೇ ನಂಬರ್ ತೆರಲು 11.95, 12.04. ಭಾಗವಹಿಸೈನ 13 ಜೊತೆ ಬಲ್ಲದ ಮಲ್ಲರ್ಲೆಡೆ 14ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟಡೆ ಬಲ್ಲಮಲ್ಲ ವಿಭಾಗಡೆ NANDALIKE. ಶ್ರೀಕಾಂತ ಭಟ್ರ ಎರಡನೇ ನಂಬರ್ ತೆರಲು ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದಿನ NANDALIKE. ಶ್ರೀಕಾಂತ ಭಟ್ರ ಎರಡನೇ ನಂಬರ್ ತೆರಲು ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ.
ಬಲೆ ಬಲೆ
NANDALIKE. ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತೆರಲು ವಿಜಯ ಕರೆಕ್ಟ್. ತುಂಬೆ ಮುಂಡಾಜೆ ಸದಾನಂದ ಪೂಜಾರನರ್ಲು ಜಯ ಕರೆಕ್ಟ್. ಬಲ್ಲ ಸೆಮಿಫೈನಲ್ ಸಾಲೆ ಜಯ ಕರೆತ್ತ, ಜಯ ಕರೆತ್ತ ತುಂಬೆ ಮುಂಡಾಜೆ ಸದಾನಂದ ಪೂಜಾರನಿರ್ಲು 12.18, 12.24. ಭಾಗವಹಿಸೈನ 13 ಜೊತೆ ಬಲದ ಮಲ್ಲರ್ಲೆಡೆ 14ನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಂಬಳಕೂಟಡು ಬಲದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ ತುಂಬೆ ಮುಂಡಾಜೆ ಸದಾನಂದ ಪೂಜಾರನ ಬಲದ ಮಲ್ಲಿರ್ಲೋ. ಫೈನಲ್ ಪ್ರವೇಶ ಮಲ್ದಿನ ತುಂಬೆ ಮುಂಡಾಜೆ ಸದಾನಂದ ಪೂಜಾರನ ಎರ್ಲಗಿಡ ಐನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್. ಬಲ್ಲು.